ಏನಾಗಿತ್ತು ಅಂತ ನಿಮ್ಗೆ ಗೊತ್ತಿರೋ ಹಂಗೆ ಏನಾಗಿತ್ತು ಬ್ರೋ?
ಅದು ನಿನ್ನೆ ಲೋ BP ಆಗಿತ್ತು ಅಂತ ಒಂದು ಮಾಹಿತಿ ಸಿಕ್ತು, ಪಲ್ಸ್ ರೇಟ್ ಕಮ್ಮಿ ಆಯಿತು ಅಂತ.
ಓಕೆ.
ಈಗ ಯಾವಾಗಲೂ ಜೊತೆಗಿದ್ದ, ನಮ್ಮ ಜೊತೆ ನಗ್ನಗ್ತಾ ಇದ್ದ,
ಹೌದು, ಇತ್ತೀಚೆಗೆ ದಸ್ತಕ್ ಅನ್ನೋ ಸಿನಿಮಾ ಪ್ರಮೋಷನ್ಗೂ ಕೂಡ ತುಂಬಾ ಆಕ್ಟಿವ್ ಆಗಿದ್ರು ಅವರು.
ನಗ್ನಗ್ತಾನೆ ಹೋದ. ಹೌದೌದು, ಅಂದ್ರೆ ಅವನು ಯಾವಾಗಲೂ ಸಪೋರ್ಟಿವ್ ನಮ್ಮ ಜೊತೆ, ಅಂದ್ರೆ ಯಾವಾಗಲೂ ಒಟ್ಟಿಗೆ ಇದ್ದ ಅವನು, ಏನು ಹೇಳಲಿಕ್ಕಿಲ್ಲ, ನಗ್ನಗ್ತಾ ಇದ್ದ, ನಗ್ನಗ್ತಾನೆ ಹೋದ.
ನೀವು ನೀವು ಕಳೆದ ಬಾರಿ ಯಾವಾಗ ಮೀಟ್ ಮಾಡಿದ್ರಿ ಬ್ರೋ?
ಹಾಂ ಸರ್,
ಈ ಹಿಂದೆ ಯಾವಾಗ ಮೀಟ್ ಮಾಡಿದ್ರಿ ಅವ್ರನ್ನ? ಏನ್ ಮಾತಾಡಿದ್ರು ಅವರು ನಿಮ್ ಜೊತೆ?
ನಾನು ಮೀಟ್ ಮಾಡಿದ್ದು ಅದೇ ನಮ್ಮ ದಸ್ಕತ್ ರಿಲೀಸ್ ಟೈಮಲ್ಲೇ.
ಹಾ ಹಾ
ಅದಾದ ನಂತರ ಸಿಕ್ಕಿರಲಿಲ್ಲ, ಕಾಲಲ್ಲಿ ಮಾತ್ರ ಮಾತಾಡೋಕೆ ಸಿಕ್ಕಿದ್ದು.
ಹಾ ಹಾ
ಮೊನ್ನೆನೂ ಸೆಲೆಬ್ರೇಷನ್ ಕರೆದಿದ್ದೆ ನಮ್ಮದು ಕನ್ನಡ ದಸ್ಕತ್ ರಿಲೀಸ್ ಆಗುವಾಗ, ಪಾಪ ತುಂಬ ಬ್ಯುಸಿ ಇದ್ದ, ಬರೋಕ್ಕಾಗಿರ್ಲಿಲ್ಲ.
ಹಾ.
ಬಟ್ ಕಾಲಲ್ಲಿ ಯಾವಾಗಲೂ ತಮಾಷೆ ಮಾಡಿಕೊಂಡು ಖುಷಿ ಖುಷಿಯಾಗಿ ಮಾತಾಡ್ಕೊಂಡಿದ್ವಿ.
ಹೌದು
ಒಂದು ಒಳ್ಳೆ ಕಲಾವಿದ.
ಹೌದು, ಮತ್ತೆ ಸೆಟ್ ಅಲ್ಲಿ ಕೂಡ ತುಂಬಾ ಆಕ್ಟಿವ್ ಆಗಿರ್ತಿದ್ರು ಅಂತ.
ಯಾವಾಗಲೂ ಇರ್ತಿದ್ದ ಪಾಪ.
ಹಾ.
ಗೊತ್ತಿಲ್ಲ ಯಾಕೆ ಇಷ್ಟು ಬೇಗ ಹೋದ ಅಂತ.
ಸುಮಾರು ಎಷ್ಟೊತ್ತಿಗೆ ಅವರು ಎಕ್ಸ್ಪೈರ್ ಆಗಿರ್ಬೋದು ನಿಮಗೆ ತಿಳಿದಿರೋ ಮಾಹಿತಿ ಪ್ರಕಾರ?
ಅದೇ ನಮಗೆ ಕಾಲ್ ಬಂದಿದ್ದು 1:45 2 ಗಂಟೆಗೆ ಬಂದಿದೆ ಆಲ್ರೆಡಿ.
ಹಾ ಹಾ.
1:45 ಆಗುವಾಗ ಏನೋ ಆಗಿದೆ ಅಂತೆ. ಒಂದು 2 ಗಂಟೆ 2:15 ಆಗುವಾಗ ನಮ್ಗೆ ಮಾಹಿತಿ ಬಂದು ನಾವು ಅಲ್ಲಿಂದ ಬೆಂಗಳೂರಿಂದ ಹೊರಟು ಸೀದಾ ಅವನ ಹತ್ರ ಬಂದಿದ್ವಿ.
ಸರಿ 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 ಬ್ರೋ. ನಿಮ್ಮ ಅವರ ರಿಲೇಶನ್ಶಿಪ್ ಹೇಗಿತ್ತು ಅಂತ, ಯಾಕಂದ್ರೆ ಇಬ್ರು ಮಂಗಳೂರು ಭಾಗದವರು.
ಹೌದಾ? ಇಲ್ಲ, ನಾನು ಅಂತ ಅಲ್ಲ, ನಾವೆಲ್ಲರೂ ತುಂಬ ಕ್ಲೋಸ್ ಆಗಿದ್ವಿ. ಅದು ಈ ಕಡೆಯವರಂತೂ ಭಯಂಕರ ಕ್ಲೋಸ್ ಆಗಿದ್ವಿ, ಜೊತೆಗೆ ಇರ್ತಿದ್ವಿ. ಅಷ್ಟೇ.
ಸರಿ ಸರಿ, Okay, thank you, thank you.
okay.